ವೀಕ್ಷಕರೇ ನಮಸ್ಕಾರ, ನಿಮ್ಮ ಈ hi-karnataka ಚಾನಲ್ಗೆ ಸುಸ್ವಾಗತ. ನಮ್ಮ ಕರ್ನಾಟಕದಲ್ಲಿರುವ ಹಲವು ಕ್ಷೇತ್ರಗಳು ಪೌರಾಣಿಕ ಮಾತ್ರವಲ್ಲದೆ ಐತಿಹಾಸಿಕವಾಗಿಯೂ ಬಹಳ ಮಹತ್ವ ಪಡೆದಿವೆ. ಅಂತಹ ವಿಶಿಷ್ಟ ಸ್ಥಳವಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರುವ ಗೌರಿಬಿದನೂರು ತಾಲೂಕಿನ ಉತ್ತರ ಪಿನಾಕಿನಿ ನದಿಯ ತಟದಲ್ಲಿರುವ ವಿದುರಾಶ್ವತ್ಥವು ಅಂತಹ ಕ್ಷೇತ್ರವಾಗಿದೆ. ವಿದುರಾಶ್ವತ್ಥ ಈ ಹೆಸರು ಕೇಳಿದ ಕೂಡಲೇ ನಮ್ಮಲ್ಲಿ ದೇಶಪ್ರೇಮ ಉಕ್ಕಿ ಹರಿಯುತ್ತದೆ. ಬ್ರಿಟಿಷರ ವಿರುದ್ಧ ದೇಶಪ್ರೇಮವನ್ನು ಎತ್ತಿ ಹಿಡಿದ ಈ ಕ್ಷೇತ್ರ ಕರ್ನಾಟಕದ ಜಲಿಯನ್ಬಾಗ್ ಎಂದೇ ಹೆಸರುವಾಸಿಯಾಗಿದೆ. ಪಂಜಾಬ್ನ ಜಲಿಯನ್ಬಾಗ್ನ ಹತ್ಯಾಕಾಂಡ ಭಾರತ ಸ್ವಾತಂತ್ರ್ಯೋತ್ಸವದ ಒಂದು ಕೆಟ್ಟ ಅಧ್ಯಾಯ. ಅಂತಹದ್ದೇ ಆದ ಒಂದು ಕೆಟ್ಟ ಅಧ್ಯಾಯಕ್ಕೆ ಕರ್ನಾಟಕದ ವಿದುರಾಶ್ವತ್ಥವು ಸಾಕ್ಷಿಯಾಗಿದೆ. ದೇಶಾದ್ಯಂತ ಬ್ರಿಟಿಷರ ವಿರುದ್ಧ ನಡೆದ ಸ್ವಾತಂತ್ರ್ಯ ಸಂಗ್ರಾಮದ ಕಾಲದಲ್ಲಿ 1938ರಲ್ಲಿ ಕರ್ನಾಟಕದ ಶಿವಪುರದಲ್ಲಿ ನಡೆದ ಧ್ವಜ ಸತ್ಯಾಗ್ರಹ ಯಶಸ್ವಿಯಾಗುತ್ತದೆ. ಇದರಿಂದ ಪ್ರೇರೇಪಿತಗೊಂಡ ದೇಶಪ್ರೇಮಿಗಳು ವಿದುರಾಶ್ವತ್ಥದಲ್ಲಿ 1938 ಏಪ್ರಿಲ್ 27ರಂದು ಧ್ವಜ ಸತ್ಯಾಗ್ರಹವನ್ನು ಹಮ್ಮಿಕೊಂಡು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ಚುರುಕುಗೊಳಿಸಿದರು. ಇದರಿಂದ ಕೋಪಗೊಂಡ ಬ್ರಿಟಿಷ್ ಅಧಿಕಾರಿಗಳು ಗೋಲಿಬಾರ್ ನಡೆಸಿದ ಪರಿಣಾಮ 32ಕ್ಕೂ ಹೆಚ್ಚು ದೇಶಪ್ರೇಮಿಗಳು ವೀರಮರಣವನ್ನು ಹೊಂದುತ್ತಾರೆ. ಈ ಘಟನೆಯ ನಂತರವೇ ಕರ್ನಾಟಕದ ವಿದುರಾಶ್ವತ್ಥವು ಜಲಿಯನ್ ವಾಲಾಬಾಗ್ ಎಂದೇ ಹೆಸರನ್ನು ಪಡೆಯುತ್ತದೆ. ಈ ಘಟನೆಯ ಸ್ಮರಣಾರ್ಥ ಅದೇ ಸ್ಥಳದಲ್ಲಿ ವೀರಸೌಧ ಮತ್ತು ಸ್ತೂಪಗಳನ್ನು ಸ್ಥಾಪಿಸುತ್ತಾರೆ. ಸ್ವಾತಂತ್ರ್ಯ ಸಂಗ್ರಾಮದ ಹೊರತಾಗಿ ವಿದುರಾಶ್ವತ್ಥಕ್ಕೆ ಪೌರಾಣಿಕ ಹಿನ್ನೆಲೆ ಕೂಡ ಇದೆ. ದ್ವಾಪರಯುಗದಲ್ಲಿ ಮಹಾಭಾರತದ ಸಮಯದಲ್ಲಿ ಧೃತರಾಷ್ಟ್ರನ ಮಂತ್ರಿಯಾಗಿದ್ದ ವಿದುರನು ಅಶ್ವತ್ಥ ಮರದ ಒಂದು ಸೊಸಿಯನ್ನು ನೆಟ್ಟು ಪೂಜಿಸಿದ್ದರಿಂದ ಈ ಗ್ರಾಮಕ್ಕೆ ವಿದುರಾಶ್ವತ್ಥ ಎಂದು ಹೆಸರು ಬಂದಿದೆ. ದುರ್ಯೋಧನನ ದುರಾಡಳಿತವನ್ನು ಸಹಿಸಲಾರದೆ ವಿದುರನು ರಾಜ್ಯವನ್ನು ಬಿಟ್ಟು ಹೊರಬರುತ್ತಾನೆ. ತನ್ನ ಗುರುಗಳಾದ ಮೈತ್ರೇಯ ಮುನಿಗಳ ಆಶ್ರಮದಲ್ಲಿ ಕೆಲಕಾಲ ಉಳಿದುಕೊಳ್ಳುತ್ತಾನೆ. ಆ ಸಮಯದಲ್ಲಿ ಮೈತ್ರೇಯ ಮುನಿಗಳು ಉತ್ತರ ಪಿನಾಕಿನಿ ನದಿಯ ಕಡೆ ತೀರ್ಥಯಾತ್ರೆಗೆ ಹೊರಟಾಗ ವಿದುರನು ಸಹ ಬರುತ್ತಾನೆ. ಸಂಧ್ಯಾಕಾಲದಲ್ಲಿ ಮೈತ್ರೇಯ ಮುನಿಗಳು ನದಿಯಲ್ಲಿ ಸ್ನಾನವನ್ನು ಮಾಡುವಾಗ ಅಶ್ವತ್ಥ ಮರದ ಒಂದು ಸಸಿಯು ನದಿಯಲ್ಲಿ ತೇಲಿ ಬರುತ್ತದೆ. ತ್ರಿಕಾಲಜ್ಞಾನಿಗಳಾದ ಮುನಿಗಳು ಅದನ್ನು ಭಗವಂತನ ಪ್ರಸಾದವೆಂದು ಸ್ವೀಕರಿಸಿ ನದಿಯ ದಡದಲ್ಲಿ ನೆಟ್ಟು ನೀರೆರೆಯುವಂತೆ ವಿದುರರಿಗೆ ಸೂಚಿಸುತ್ತಾರೆ. ಆ ಸಸಿಯೊಳಗಡೆ ಮೈತ್ರೇಯ ಮುನಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನು ಆಹ್ವಾನ ಮಾಡಿ ಶ್ರದ್ಧೆ ಭಕ್ತಿಯಿಂದ ಪೂಜಿಸಿದರೆ ಮೋಕ್ಷವು ಪ್ರಾಪ್ತಿಯಾಗುತ್ತದೆ ಎಂದು ವಿದುರನಿಗೆ ತಿಳಿಸುತ್ತಾರೆ. ನಂತರ ಮುನಿಗಳು ವಿದುರನನ್ನು ಅಲ್ಲಿಯೇ ಬಿಟ್ಟು ತನ್ನ ತೀರ್ಥಯಾತ್ರೆಯನ್ನು ಒಂಟಿಯಾಗಿ ಆರಂಭಿಸಿದರು. ತದನಂತರ ವಿದುರನು ಆ ವೃಕ್ಷವನ್ನು ಪೂಜಿಸುತ್ತಾ ಅಲ್ಲಿಯೇ ಇರುತ್ತಾನೆ. ಕಾಲಕ್ರಮೇಣ ವೃಕ್ಷವು ದೊಡ್ಡದಾಗಿ ಬೆಳೆಯುತ್ತಾ ಹೋಗುತ್ತದೆ. ವಿದುರನು ಆ ವೃಕ್ಷವನ್ನು ಪೂಜಿಸುತ್ತಾ ಮೋಕ್ಷ ಪಡೆದುದರಿಂದ ಆ ಸ್ಥಳಕ್ಕೆ ವಿದುರಾಶ್ವತ್ಥ ಎಂದು ಕರೆಯುತ್ತಾರೆ. ವಿದುರನು ಬೆಳೆಸಿದ್ದ ಆ ವೃಕ್ಷವು ಇತ್ತೀಚೆಗಷ್ಟೇ ಧರೆಗುರುಳಿದೆ. ವಿದುರನು ಬೆಳೆಸಿರುವ ಆ ಅಶ್ವತ್ಥ ಮರದ ಕೆಳಗೆ ಈಗ ವಿದುರಾಶ್ವತ್ಥ ನಾರಾಯಣಸ್ವಾಮಿ ದೇವಾಲಯವಿದೆ. ದೇವಾಲಯದ ಆವರಣದಲ್ಲಿ ಹಲವಾರು ಅಶ್ವತ್ಥ ಮರಗಳು ಹಾಗೂ ಬೇವಿನ ಮರಗಳನ್ನು ಕಾಣಬಹುದಾಗಿದೆ. ಈ ಮರದ ಕೆಳಗೆ ಸುಮಾರು 60,000 ನಾಗರಕಲ್ಲುಗಳನ್ನು ಪ್ರತಿಷ್ಠಾಪಿಸಲಾಗಿದೆ. ಪ್ರಪಂಚದ ಎಲ್ಲೆಡೆ ನೋಡಿದರೂ ಒಂದೆಡೆ ಇಷ್ಟೊಂದು ನಾಗರಕಲ್ಲುಗಳನ್ನು ನೋಡಲು ಸಾಧ್ಯವಾಗುವುದಿಲ್ಲ. ಭಕ್ತಾದಿಗಳು ನಾಗದೋಷ ಪರಿಹಾರಕ್ಕೆಂದೇ ಈ ಕ್ಷೇತ್ರಕ್ಕೆ ಹರಕೆಗಳನ್ನು ಕಟ್ಟಿಕೊಂಡು ನಾಗರಕಲ್ಲನ್ನು ಪ್ರತಿಷ್ಠಾಪಿಸುತ್ತಾರೆ. ಅಶ್ವತ್ಥ ಮರವು ಹೆಚ್ಚು ಕಾಲ ಬಾಳುವುದರಿಂದ ಅದರ ಕೆಳಗೆ ನಾಗರಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡುವುದು ಇಲ್ಲಿ ರೂಢಿಯಲ್ಲಿದೆ. ಇಷ್ಟು ಸ್ನೇಹಿತರೆ, ವಿದುರಾಶ್ವತ್ಥ ಒಂದು ಕಿರುಪರಿಚಯ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.